ನಮಗೆ ತಿಳಿದಿರುವಂತೆ ಈ ವರ್ಷ ಈಗಾಗಲೇ ಬರಗಾಲ ಘೋಷಣೆಯಾಗಿ ನಾವು ಸಾಕಷ್ಟು ನೀರಿನ ಅಭಾವವನ್ನು ಎಲ್ಲ ಕಡೆ ಎದುರಿಸ್ತಾ ಇದ್ವಿ. ವಿಶೇಷವಾಗಿ ನಗರ ಪ್ರದೇಶಗಳಲ್ಲಿ, ಗ್ರಾಮೀಣ ಭಾಗದಲ್ಲಿ ಕೂಡ ಬಹುತೇಕ ಏನು ಎಲ್ಲ ಕಾಲದಲ್ಲಿ ಚಾಲ್ತಿ ಇಲ್ಲದಂತಹ ಬೋರ್ವೆಲ್ಗಳ ಈಗ ನೀರಿನ ಪ್ರಮಾಣ ಕಡಿಮೆ ಆಗ್ತಾ ಇದೆ. ಕೆಲವೊಂದು ಬೋರ್ವೆಲ್ ಕೂಡ ಬತ್ತಿ ಹೋಗ್ತಾ ಇದಾವೆ. ಈ ಹಿನ್ನೆಲೆಯಲ್ಲಿ ನಮ್ಮ ಬ್ಯಾರೇಜ್ಗಳಲ್ಲಿ ನೀರಿನ ಪ್ರಮಾಣವೂ ಕೂಡ ಕಡಿಮೆ ಪ್ರಮಾಣ ಇದೆ. ಉದಾಹರಣೆ ನಮ್ಮ ಹಿಪ್ಪರಗಿ ಬ್ಯಾರೇಜ್ ನೋಡಿದರೆ ಇವತ್ತಿನ ಇದಕ್ಕೆ 2.20 TMC ಅಷ್ಟೇ ಇದೆ. ಅದನ್ನು ಇರೋ ನೀರನ್ನು ನಾವೀಗ ಮಾರ್ಚಲ್ಲಿ ಇದ್ದೀವಿ, ಇನ್ನು ಏಪ್ರಿಲ್, ಮೇ, ಜೂನ್ವರೆಗೂ ಕೂಡ ಮಳೆ ಆಗೋವರೆಗೂ ಕೂಡ ಬಳಕೆ ಮಾಡ್ಕೋಬೇಕಾಗ್ತದೆ. ಆಮೇಲೆ ಕೆಳಭಾಗದಲ್ಲಿ ನೀರನ್ನು ಹರಿಸ್ಬೇಕಂತೇಳಿ ಇಲ್ಲಿನ ಜನಪ್ರತಿನಿಧಿಗಳು ಮತ್ತು ಸಾರ್ವಜನಿಕರು ಸುಮಾರು ಅರ್ಧ TMC ಅಷ್ಟು ನೀರು ಬಿಡುಗಡೆ ಮಾಡ್ಬೇಕಂತ ಕೇಳಿದ್ದಾರೆ. ಈಗಾಗಲೇ ಪ್ರಾದೇಶಿಕ ಆಯುಕ್ತರ ಮಟ್ಟದಲ್ಲಿ ನಿನ್ನೆ ಸನ್ಮಾನ್ಯರು ಸಭೆಯನ್ನು ನಡೆಸಿಕೊಟ್ಟಿದ್ದಾರೆ. ಅದರಲ್ಲಿ ಇದ್ರ ಬಗ್ಗೆ ಚರ್ಚೆ ಆಗಿದೆ. ಅವರು ಬೇರೆ ಜಿಲ್ಲೆ ಮತ್ತು ಗದಗ ಆಗಲಿ, ಬಿಜಾಪುರ ಆಗಿರ್ಬೋದು, ಬೆಳಗಾವಿ ಅವರು ಕೊಟ್ಟಂತ ನಿರ್ದೇಶನ ಏನಪ್ಪಾ ಅಂತಂದ್ರೆ, ಸಾಧ್ಯವಾದಷ್ಟು ನೀರು ಪೋಲಾಗಬಾರ್ದಂಗೆ ಇನ್ನಷ್ಟು ಮುತುವರ್ಜಿಯಿಂದ ಬಳಸಬೇಕು. ಬೇಕಂದ ತಕ್ಷಣನೇ ಬಿಟ್ಬಿಟ್ರೆ ನಮ್ಗೆ ಮುಂದೆ ನಮ್ಗೆ ಅತಿ ಹಾಹಾಕಾರ ಎದ್ದಾಗ ನೀರು ಬಿಡ್ಲಿಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಇರುವ ನೀರನ್ನ ಸದ್ಬಳಕೆ ಮಾಡ್ಕೋಬೇಕು ಮತ್ತು ಎಲ್ಲೆಲ್ಲಿ ಹೆಚ್ಚಿನ ರೀತಿಯಲ್ಲಿ ನೀರನ್ನು ಪೋಲ್ ಮಾಡುವಂತಹ ಏನಾದರೂ ನೀರಿನ ಬೆಳೆಗಳಿಗೆ ಬಿಡೋದಾಗಿರ್ಬೋದು, ಅಥವಾ ಎಲ್ಲಾದರೂ ಮನೆಗಳಲ್ಲಿ ಬಳಕೆ ಮಾಡುವಾಗಿರ್ಬೋದು, ಅಥವಾ ಎಲ್ಲೋ ಕಾರ್ ತೊಳೆಯೋದು, ಬೈಕ್ ತೊಳೆಯೋದು, ಹೀಗೆಲ್ಲ ಎಲ್ಲೆಲ್ಲೋ ನಾವು ಅವಶ್ಯಕತೆಗಿಂತ ಹೆಚ್ಚಿನ ನೀರನ್ನು ಬಳಕೆ ಮಾಡ್ತಿರ್ತೀವಿ. ಅದನ್ನೆಲ್ಲ ಈಗಿಂದನೇ ಸದ್ಬಳಕೆ ಮಾಡಿಕೊಂಡು ಉಪಯೋಗ ಮಾಡ್ಕೊತ ಹೋದ್ರೆ ನಾವು ಈ ವರ್ಷದ ಬರಗಾಲವನ್ನು ಸದೃಢವಾಗಿ ನಿಭಾಯಿಸಲಿಕ್ಕೆ ಸಾಧ್ಯ ಇದೆ. ಈಗಾಗಲೇ ಟಾಸ್ಕ್ ಫೋರ್ಸ್ ಸಭೆಗಳಾಗ್ತಾ ಇದ್ದಾವೆ. ಅದರಲ್ಲಿ ನಾವು ಜಮಖಂಡಿ ತಾಲೂಕಿಗೆ ಸಂಬಂಧಪಟ್ಟಂತೆ ನೋಡಿದ್ರೆ ಇನ್ನೂ ಅಷ್ಟೊಂದು ಗಂಭೀರ ಸ್ವರೂಪದ ಏನು ಮನೆ ಮನೆಗಳಿಗೆ ನೀರನ್ನು ತಲುಪಿಸ್ಲಿಕ್ಕೆ ಪರ್ಯಾಯ ಮಾರ್ಗಗಳನ್ನು ಹುಡುಕುವಂಥ ಪರಿಸ್ಥಿತಿ ಇನ್ನೂ ಬಂದಿಲ್ಲ. ಇವತ್ತಿನ ಪರಿಸ್ಥಿತಿಯ ಪ್ರಕಾರ ಅಲ್ಲಲ್ಲಿ ಕೆಲವೊಂದು ಭಾಗಗಳಲ್ಲಿ ನೀರಿನ ಕೊರತೆ ಕಂಡು ಬರ್ತಾ ಇದೆ. ಅದಕ್ಕೆ ನಾವು ಅಲ್ಟರ್ನೇಟಿವ್ ಅರೇಂಜ್ಮೆಂಟ್ಗಳನ್ನು ಮಾಡ್ತಾ ಇದ್ದೀವಿ. ಹಾಗಾಗಿ ಸಾರ್ವಜನಿಕರು ನಾವು ಕೇಳ್ಕೊಳ್ಳೋದೇನೆಂದ್ರೆ, ಸಾಧ್ಯವಾದಷ್ಟು ನೀರನ್ನು ಸದ್ಬಳಕೆ ಮಾಡ್ರಿ ಮತ್ತು ಎಲ್ಲೂ ಕೂಡ ಪೋಲಾಗದಂತೆ, ಸೋರಿ ಹೋಗದಂತೆ ಮತ್ತು ನಲ್ಲಿಗಳಲ್ಲಿ ನೀರು ಹಾಳಾಗದಂತೆ ತಾವೆಲ್ಲರೂ ನೋಡಿಕೊಂಡು ನೀರನ್ನು ಉಳಿಕೆ ಮಾಡ್ಕೊಳ್ಳಿಕ್ಕೆ ತಾವೆಲ್ಲರೂ ಸಹಕಾರ ಮಾಡ್ಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ.